Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನನ್ನ ವರ್ಷದ ಮೊದಲನೆಯ ವ್ಲಾಗ್ ಆ್ಯಂಡ್ ವರ್ಷದ ಮೊದಲನೆಯ ಶಾಪಿಂಗ್ ಕೂಡ ಆಗಿದೆ. ಈ ವ್ಲಾಗ್ನ ನೀವು ಎಂಡ್ ತನಕ ಮಿಸ್ ಮಾಡದೆ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸಂಡೇ ಒಂದು ಮ್ಯಾರೇಜಿಗೆ ಹೋಗೋಕುಂಟು ಆ್ಯಂಡ್ ಅವ್ರ ರಿಲೇಷನ್ನು ಆಗ್ತಾರೆ, ಸಿಸ್ಟರು ಆಗ್ತಾರೆ, ಫ್ರೆಂಡು ಆಗ್ತಾರೆ, ಎಲ್ಲ ರೀತಿಯಲ್ಲಿ ಹೊರ ಆಗ್ತಾರೆ. ಹಾಗಾಗಿ ಅವ್ರದ್ದು ಮ್ಯಾರೇಜು 26ಗೆ ಸಂಡೇ ಇದೆ. ಹಾಗಾಗಿ ಸ್ಯಾರಿ ತೊಗೊಂಡಿದ್ದೆ. ಆ ಸ್ಯಾರಿನ ಐನಿಂಗ್ ಕೊಡೋಣ ಹೇಳಿ ನಾನು ಹೊರಗಡೆ ಬಂದಿದ್ದೆ. ಹಾಗೆ ಹೊರಗಡೆ ಬರುವಾಗ ಒಂದು ಶಾಪಿಂಗ್ ಮಾಡುವ ಹೇಳಿ ಪ್ಲ್ಯಾನಿಂಗ್ ಬಂತು. ಹಾಗಾಗಿ ನಾನು ಸ್ಮಾರ್ಟ್ ಬಜಾರ್ಗೆ ವಿಸಿಟ್ ಮಾಡಿದ್ದೆ. ಆ್ಯಕ್ಚುಲಿ ಒಂದೆರಡು ಡ್ರೆಸ್ ನೋಡೋಣ ಹೇಳಿ ನಾನು ವಿಸಿಟ್ ಮಾಡಿದ್ದೆ. ಹಾಗಾಗಿ ವಿಸಿಟ್ ಮಾಡಿದೆ. ವಿಸಿಟ್ ಮಾಡುವಾಗ ಲಾಸ್ಟ್ ಟೈಮ್ ನಾನು ನನ್ನ ಫ್ರೆಂಡ್ ಬಂದಾಗ ಡ್ರೆಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು, ಒಂದರ ಮೇಲೊಂದು ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಅದು ಕ್ರಿಸ್ಮಸಿಂಗ್ ಟೈಮ್ ಅನಿಸುತ್ತೆ, ಹಾಗಾಗಿ ತುಂಬ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಈ ಸತಿ ಹೋದಾಗ ನನಗೆ ಅಷ್ಟೊಂದೇನು ಕಲೆಕ್ಷನ್ಸ್ ಸ್ಮಾರ್ಟ್ ಬಜಾರಲ್ಲಿ ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ಅದರಲ್ಲೇ ಒಂದು ಡ್ರೆಸ್ ನನಗೆ ತುಂಬ ಅಟ್ರ್ಯಾಕ್ಟಾಗಿ ಇಷ್ಟ ಆಗಿದ್ದು ಒಂದೇ ಡ್ರೆಸ್ಸು, ಒಂದು ರೆಡ್ ಕಲರ್ ಆಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಬಟ್ ಆ್ಯಕ್ಚುಲಿ ನಾನು ಸ್ಯಾರಿ ತೆಗ್ದಾಗಿರೋದ್ರಿಂದ ಅಷ್ಟು ಕಾಸ್ಟ್ಲಿದು ಬೇಡ ಅಂತೇಳಿ ನಾನು ಅಲ್ಲೇ ಬಿಟ್ಟೆ. ನೆಕ್ಸ್ಟು ತುಂಬ ಡ್ರೆಸ್ಸೆಲ್ಲ ನೋಡಿದೆ, ಟಾಪ್ಸ್, ಜೀನ್ಸ್ ಟಾಪ್ಸ್ ಎಲ್ಲ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಆ್ಯಂಡ್ ಹಾಗಾಗಿ ಅಲ್ಲೇ ಇದ್ದಿದ್ದು ಒಂದು ಮಿರರಲ್ಲಿ ಒಂದು ವೀಡಿಯೋ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಗಡೆ ಬಂದೆ. ಹೊರಗಡೆ ಬಂದು ಒಂದ್ಸತಿ ಡಿಮಾರ್ಟಿಗೆ ಹೋಗಬೇಕಾಗಿತ್ತು, because ಅಲ್ಲಿಂದ ಅಮ್ಮನಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಆ್ಯಂಡ್ ಚಾಕ್ಲೇಟ್ಸ್ ಎಲ್ಲ ತಗೋಬೇಕಾಗಿತ್ತು. ಹಾಗಾಗಿ ಅಲ್ಲಿಂದ ತಗೊಳ್ಳೋಣ ಅಂತ ನಡ್ಕೊಂಡು ಇವಾಗ ಡಿಮಾರ್ಟ್ ಹತ್ರ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗಾಗಿ ಸ್ಮಾರ್ಟ್ ಬಜಾರಿಂದ ಅಲ್ಲಿಂದ ಆಟೋ ಮಾಡಿಕೊಂಡು ಡಿಮಾರ್ಟ್ ಹತ್ರ ಹೋದೆ. ಆ್ಯಕ್ಚುಲಿ ತುಂಬಾ ಬಿಸಿಲು ಇವತ್ತಂತೂ, ಆ ಬಿಸಿಲಲ್ಲಿ ನಡ್ಕೊಬರೋಕ್ಕೆ ಆಗೋದೇ ಇಲ್ಲ. ಆ್ಯಂಡ್ ಡಿಮಾರ್ಟ್ಗೆ ವಿಸಿಟ್ ಮಾಡಿದೆ, ಅಷ್ಟೊಂದೇನು ಜನ ಇರಲಿಲ್ಲ, ಕಂಫರ್ಟೇಬಲ್ ಆಗಿ ಆರಾಮಾಗಿ ಶಾಪಿಂಗ್ ಮಾಡ್ಬೋದಿತ್ತು. ಹಾಗಾಗಿ ನೀವೇ ನೋಡ್ಬೋದು, ಲಿಫ್ಟಲ್ಲಿ ನಾನು ಒಬ್ಬಳೇ ಇದ್ದೀನಿ, ಯಾರೂ ಸಹ ಇಲ್ಲ ಲಿಫ್ಟಲ್ಲಿ, ಅಷ್ಟು ಫ್ರೀ ಆಗಿತ್ತು ಇವತ್ತು ನಾನು ಹೋದಾಗ. ಆ್ಯಂಡ್ ಕಂಫರ್ಟೇಬಲ್ ಆಗಿತ್ತು, ಆರಾಮಾಗಿ ಹೋಗಿ ಆರಾಮಾಗಿ ಬಂದು. ಇಲ್ಲಾಂದರೆ ಬಿಲ್ಲಿಂಗ್ ಕೌಂಟರಲ್ಲಿ ನಿಂತ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಹಾಗಾಗಿ ನಾನು ಹೋದಾಗ ಅಷ್ಟು ಜನ ಇರಲಿಲ್ಲ, ಕಂಫರ್ಟೇಬಲ್ ಆಗಿ ನಾನು ಶಾಪಿಂಗ್ ಮಾಡಿ ಆರಾಮಾಗಿ ನಾನು ಬಂದೆ. ಆ್ಯಕ್ಚುಲಿ ಡಿಮಾರ್ಟಲ್ಲಿ ಬೇಬಿದು ಕ್ಲಾತ್ಸ್ಗಳೆಲ್ಲ ತುಂಬಾ ಕ್ಯೂಟ್ ಕ್ಯೂಟ್ ಆಗಿತ್ತು. ನಂಗೆ ತುಂಬ ಅಟ್ರ್ಯಾಕ್ಷನ್ ಆಗೋದು ಬೇಬಿದು ಕ್ಲಾತ್ಸ್ಗಳು. ಈ ಕಿಡ್ಸಿಂದು ಕ್ಲಾತ್ಸ್ ಎಲ್ಲ ತುಂಬಾ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಗರ್ಲ್ಸಿಂದ ಆಗಿರ್ಬೋದು ಬಾಯ್ಸಿಂದ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೋಡಿಕೊಂಡು ಆ್ಯಂಡ್ ನನಗೊಂದು ಶಾಲ್ ಬೇಕಿತ್ತು. ಆ್ಯಕ್ಚುಲಿ ಟ್ರಾವೆಲಿಂಗ್ ಮಾಡುವಾಗ ವೇರ್ ಮಾಡಲಿಕ್ಕೆ ಒಂದು ಶಾಲ್ ಬೇಕಿತ್ತು. ಆ್ಯಂಡ್ ಡಿಮಾರ್ಟಲ್ಲಿ ಅದೊಂದು ನಾನು ಪರ್ಚೇಸ್ ಮಾಡಿ ನೆಕ್ಸ್ಟು ನನ್ನ ಅಮ್ಮನಿಗೆ ಬೇಕಾಗಿರುವಂಥ ಸ್ವಲ್ಪ ಐಟಮ್ಸ್ ಇತ್ತು, ಹಾಗಾಗಿ ಅದನ್ನೆಲ್ಲ ಪರ್ಚೇಸ್ ಮಾಡಿ ಲಾಸ್ಟಿಗೆ ಅಲ್ಲಿಂದ ಬೇಗ ಬೇಗ ಎಲ್ಲ ತಗೊಂಡು ಆ್ಯಕ್ಚುಲಿ ರೂಮಿಗೆ ಬರಬೇಕು ಅನ್ನೋದು ನನ್ನ ಹೋಪ್. ಯಾಕಂದರೆ ತುಂಬ ಬಿಸಿಲಿರೋದ್ರಿಂದ ಆದಷ್ಟು ಬೇಗ ರೂಮಿಗೆ ಹೋಗಿ ರೀಚ್ ಆಗಬೇಕು ಅನ್ನೋದು ಮಾತ್ರ ನನ್ನ ತಲೆಯಲ್ಲಿತ್ತು. ಹಾಗಾಗಿ ಈಗ ಬಿಲ್ಲಿಂಗೆಲ್ಲ ಕೊಟ್ಟು ಆ್ಯಂಡ್ ಬಿಲ್ಲಿಂಗೆಲ್ಲ ಮಾಡಿಸ್ಕೊಂಡು ಡಿಮಾರ್ಟಿಂದ ನಾನು ಫೈನಲಿ ಹೊರ್ಗಡೆ ಬಂದೆ.
ಆ್ಯಂಡ್ ಈಗ ಹೋಗಬೇಕಾಗಿರೋ ಪ್ಲೇಸ್ ಬಂದು ಐಬ್ರೋ ಮಾಡಿಸ್ಬೇಕು. ಆ್ಯಕ್ಚುಲಿ ಮ್ಯಾರೇಜ್ ಇರೋದ್ರಿಂದ 2 ಡೇಸ್ ಬ್ಯಾಕ್ ನಾವು ಐಬ್ರೋ ಮಾಡಿದರೆ ಫೇಸಿಗೆ ಸ್ವಲ್ಪ ಅದು ಲುಕ್ ಕೊಡುತ್ತೆ. ಹಾಗಾಗಿ ಯಾವಾಗಲೂ ನಾವು ಒಂದು ವಾರ ಮುಂಚೆನೇ ಐಬ್ರೋ ಮಾಡಿಸ್ಬಾರ್ದು. ಆ್ಯಂಡ್ 2 ಡೇಸ್ 3 ಡೇಸ್ ಇರುವಾಗ ಐಬ್ರೋ ಮಾಡಿಸಿದ್ರೆ ಅದು ಫೇಸಿಗೆ ಒಳ್ಳೆ ಲುಕ್ ಕೊಡುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ನಾನು ಇವತ್ತೇ ಐಬ್ರೋ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ನಾಳೆ ಒಂದಿನ ಆಗೋದಿಲ್ಲ, ಹಾಗಾಗಿ ಇವತ್ತೇ ಮಾಡಿಸೋಣ ಅಂತ ಡಿ ಮಾರ್ಟಿಂದ ಸ್ಟ್ರೈಟಾಗಿ ಅವಳ ಪಾರ್ಲರಿಗೆ ಬಂದು, ಪಾರ್ಲರಿಂದ ಅವಳು ಐಬ್ರೋ ಮಾಡಿದ್ಲು. ಐಬ್ರೋ ಮಾಡಿಸ್ಕೊಂಡು ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಸೀದಾ ನನ್ನ ರೂಮಿಗೆ ಬಂದೆ. ಇದು ನನ್ನ ವರ್ಷದ ಮೊದಲನೆಯ ವ್ಲಾಗ್ ಆ್ಯಂಡ್ ಶಾಪಿಂಗ್ ಕೂಡ ಆಗಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.